ರಾಮಲಿಂಗೇಶ್ವರ ಸ್ವಾಮಿ ಪಾದಗಳಲ್ಲಿ ನಮಸ್ಕರಿಸ್ತಾ, ನಮ್ಮ ಮಾಜಿ ಪ್ರಧಾನಿಗಳಾದ ಅಪ್ಪಾಜಿ ದೇವೇಗೌಡರಿಗೆ ನಮಸ್ಕರಿಸ್ತಾ, ನರೇಂದ್ರ ಮೋದಿ ಅವರಿಗೆ, ನಮ್ಮ ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಮಸ್ಕರಿಸ್ತಾ, ನಮ್ಮ ಕ್ರಿಯಾಶೀಲ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರೇ, ಇಲ್ಲಿ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಜೆಡಿಎಸ್ ಮುಖಂಡರ ಮತ್ತು ಕಾರ್ಯಕರ್ತರೇ ಮತ್ತು ಬಿಜೆಪಿ ಮುಖಂಡರ ಮತ್ತು ಕಾರ್ಯಕರ್ತರೇ, ಇವತ್ತು ನನಗೆ ಗೊತ್ತಿದೆ, ನೀವ್ಯಾರು ನಮ್ಮ ಭಾಷಣ ನೋಡಕ್ ಬಂದಿಲ್ಲ, ಈ ಜಬರ್ದಸ್ತ್ ಕಾರ್ಯಕ್ರಮ ನೋಡಕ್ ಬಂದಿದ್ದೀರಿ. ಆದ್ರಿಂದ ನಾನೇನು ಭಾಷಣ ಮಾಡಕ್ ಹೋಗಲ್ಲ. ಏನು ಸಮೃದ್ಧಿ ಮಂಜುನಾಥ್ ಅವರಿಗೆ ನೀವು ಆಶೀರ್ವಾದ ಮಾಡಿದ್ದೀರಿ, ಅವರು ನಿಮ್ಮ ಋಣವನ್ನು ಇವತ್ತು ತೀರಿಸ್ಕೊಳ್ಳಿಕ್ಕೆ ಸಿದ್ಧ ಇದ್ದಾರೆ, ತೀರಿಸ್ಕೊಳ್ಳು ಇದ್ದಾರೆ. ಅದೇ ರೀತಿ ಆ ನಿಮ್ಮ ಆಶೀರ್ವಾದ ಮುಂದೆನೂ ಇರಬೇಕು. ಇದೇ ರೀತಿಯಾದ ನಮ್ಮ ಮುಳಬಾಗಿಲು ತಾಲೂಕಿಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಮೃದ್ಧಿ ಮಂಜುನಾಥ್ ಅವರಿಗೆ ನೀವು ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ನಿಮ್ಗೆಲ್ಲರಿಗೂ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ಮಾಡಲಿ ಮತ್ತು ಮಳೆ ಬೆಳೆ ಚೆನ್ನಾಗಿ ಆಗಿ ನಿಮ್ಮೆಲ್ಲರಿಗೂ ಸೌಭಾಗ್ಯವನ್ನ ತರಲಿ ಮತ್ತು ನೀವೆಲ್ಲರೂ ಕಾರ್ಯಕ್ರಮವನ್ನು ನೋಡಿ ಸುಖವಾಗಿ ಮನೆಗೆ ತೆರಳಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತೇನೆ.
ಧನ್ಯವಾದಗಳು.